ಎಲ್ರಿಗೂ ನಮಸ್ಕಾರ, Kiran Prakash ಮಾತಾಡೋದು First Earth Farmers. ಇವತ್ತಿನ ದಿನ ಇಲ್ಲಿ ನೇಂದ್ರ ಬಾಳೆ ಬೆಳೆದಿದ್ದಾರೆ ಸರ್. ಅವ್ರದ್ದೊಂದು ಇಂಟ್ರಡಕ್ಷನ್ ಕೊಡ್ತೀನಿ. ಹಿಂದಿನ ವಿಡಿಯೋ ನೋಡಿದ್ದೀರಾ, ಫಸ್ಟಿಂದ ₹1 ಕೆಮಿಕಲ್ ಆಗದೆ ಬೆಳೀತಾ ಇರೋರು. ಅವ್ರ ಬಗ್ಗೆ ಅವರೇ ಇಂಟ್ರಡಕ್ಷನ್ ಕೊಡಲಿ. ಸರ್ ನಮಸ್ತೆ, ನಿಮ್ಮ ಹೆಸರು, ಯಾವೂರು, ಎಲ್ಲ ನಿಮ್ಮ ಹಿಸ್ಟ್ರಿ ಸ್ವಲ್ಪ ಹೇಳಿ.
ನಮಸ್ತೆ. ನಮ್ಮದು ಚಾಮರಾಜನಗರ ಜಿಲ್ಲೆ ಗುಂಡ್ಲುಪೇಟೆ ತಾಲೂಕು ತೆರಕಣಾಂಬಿ ಹೋಬಳಿ ವಡ್ಡಗೆರೆ ಗ್ರಾಮ ಅಂತೇಳಿ, ಕಾಡಂಚಿನ ಗ್ರಾಮ, ನಿಯರ್ ಟು ಬಂಡೀಪುರ.
<laughs> ಓಕೆ ಓಕೆ
ಅದೇ ನಾವು ಹೇಳ್ದಂಗೆ ಇಲ್ಲಿ ಪ್ರಾಜೆಕ್ಟ್ ನಂಬರ್ 1ನಲ್ಲಿ 1300 ನೇಂದ್ರ ಬಾಳೆನೂ ಬೆಳೆದಿದ್ದೀವಿ.
ಓಕೆ.
ಒಟ್ಟೊಂದು 5000 ಏಲಕ್ಕಿ ಇದೆ, ಒಂದು 1300 ನೇಂದ್ರ ಬಾಳೆನೂ ಇದೆ.
ಹ್ಞೂ ಹ್ಞೂ
ನೇಂದ್ರ ಬಾಳೆ ಬಂದು ಈಗ ಇದಕ್ಕೆ 5 ತಿಂಗಳು ಕರೆಕ್ಟಾಗಿ ನೀವು ನೋಡ್ಬೋದು.
ಹ್ಞೂ ಹ್ಞೂ ಹ್ಞೂ.
ಇದರ ಎಲೆಗಳ ಅಗಲ, ಉದ್ದ ಮತ್ತು ಸುಳಿ ನೋಡಿ, ಆ ಸುಳಿ ನೋಡಿ ಎಷ್ಟು ಎತ್ತರ ಹೋಗಿದೆ ಸುಳಿ ಅದು.
ಹಾಂ ಹಾಂ ಹಾಂ, ಸುಳಿ ಸುಳಿ ತೋರಿಸಿ ಸರ್. ಹಾಂ
ಇದು ಇದು ಬಂದು ನೋಡಿದವ್ರು ನಂಬಲ್ಲ ಈಗಲೂ.
ಹಾಂ.
ಏನೋ ಮ್ಯಾಜಿಕ್ ಮಾಡಿ, ನಾವು ಏನೂ ಮ್ಯಾಜಿಕ್ ಮಾಡಿಲ್ಲ. First Earth ಲಿಕ್ವಿಡ್ ಹಾಕಿರೋದು ಬಿಟ್ಟರೆ ನಾವು ಇನ್ನೇನೂ ಮ್ಯಾಜಿಕ್ ಮಾಡಿಲ್ಲ ಇಲ್ಲಿ.
ಸೊ ನಮ್ಮ ಪದ್ಧತಿ ಅಂದರೆ ಫಸ್ಟಿಂದ ಫಾಲೋ ಮಾಡಬೇಕು. ನಾನು ಹೇಳೋದು ಯಾವಾಗಲೂ, ನೀವು ಫೈನಲ್ ಎಕ್ಸಾಮ್ ಪಾಸ್ ಮಾಡಬೇಕು ಅಂದರೆ ಒಂದು ತಿಂಗಳು ಹಿಂದೆಯಿಂದ ಓದಿದ್ರೆ ಫೇಲ್ ಗ್ಯಾರಂಟಿ. ನೀವು ಫಸ್ಟಿಂದ ನಿಮ್ಮದು ಸ್ಟ್ರಾಂಗ್ ಫೌಂಡೇಶನ್ ಸ್ಟ್ರಾಂಗ್ ಮಾಡ್ಕೊಬೇಕು. ಫೌಂಡೇಶನ್ ಅಂದರೆ ಏನು? ಮಳೆಗಾಲದಲ್ಲಿ ಸೆಣಬು ಡಯಂಚ 25 kg ಒಂದು ಎಕರೆಗೆ, ಮತ್ತು ನಮ್ಮ ದನದ ಗೊಬ್ಬರ ಏನಿದೆ ಅದನ್ನು ನಾವು ಕಾರ್ಬನ್ನ ಕನ್ವರ್ಟ್ ಮಾಡಿಕೊಂಡು ಭೂಮಿ ಫಲವತ್ತು ಮಾಡಿಕೊಂಡು ಮಾಡಿದ್ರೆ ಯಾವುದೇ ಕಾರಣಕ್ಕೂ ಫೇಲ್ಯೂರ್ ಇಲ್ಲ. ಚಾಲೆಂಜ್ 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 ಅಂತ ಇವಾಗ ನೂರಾರು ವೀಡಿಯೋಲಿ ಹೇಳಿದ್ದೀನಿ. ಸರ್, ನೀವು ನಮ್ಮ ಪದ್ಧತಿಲಿ ಮಾಡಬೇಕು ಅಂತ ಡಿಸೈಡ್ ಮಾಡೋಕ್ಕೆ ಮುಂಚೆ ಎಷ್ಟು ಪ್ಲಾಟ್ ಹೋಗಿ ನೋಡ್ಕೊಂಡು ಬಂದಿದ್ರಿ ಸರ್?
ಇಲ್ಲ, ನಾನು ಕರ್ನಾಟಕ ರಾಜ್ಯದಲ್ಲಿ ನೂರಾರು ಜನ ರೈತರನ್ನ ಭೇಟಿ ಮಾಡಿ ಸ್ವತಃ ನಾನೇ ಬಂಗಾರದ ಮನುಷ್ಯರೇ ಅಂತೇಳಿ ಅಂಕಣ ಬರಗಳನ್ನು ಬರೀತಾ ಇದ್ದೆ.
ಯಾಕಂದರೆ ನಿಮಗೂ ಡೌಟು, ನಮ್ಮ ಥರ 100 ಜನ 100 ಹೇಳ್ತಾ ಇರ್ತಾರೆ. ಹಾಂ ಹಾಂ,
ಅದು ಬೇರೆ ಬೇರೆ ಪದ್ಧತಿಲಿ ಮಾಡಿದ್ದಾರೆ ಅವರು, ಆರ್ಗ್ಯಾನಿಕ್ ಆಗಿ ಮಾಡಿದ್ದಾರೆ, ಸಕ್ಸಸ್ಸು ಆಗಿದ್ದಾರೆ.
ಹೌದು.
ಹೆಚ್ಚು ಶ್ರಮ ಇಲ್ಲ ನಿಮ್ಮಲ್ಲಿ. ನಿಮ್ಮ ಲಿಕ್ವಿಡ್ ಏನಿದೆ ಆ ಲಿಕ್ವಿಡ್ ತಗೊಂಡು ನಾವು 2 kg ಬೆಲ್ಲ, 2 kg ಕಡಲೆ ಹಿಟ್ಟು, ನಿಮ್ಮ ಲಿಕ್ವಿಡ್ ಇದ್ದರೆ 1 ಎಕರೆನ ಆರಾಮಾಗಿ ಗಂಡ ಹೆಂಡ್ತಿಬ್ರು ಆಳ್ ಕಣಕದೆ ಮೇಂಟೈನ್ ಮಾಡ್ಬೋದು.
ಹ್ಞೂ ಹ್ಞೂ. ಪ್ಲಸ್ ಪದ್ಧತಿ, ಸ್ಟೆಪ್ ಬೈ ಸ್ಟೆಪ್.
ಪ್ಲಸ್ ಭಾಳ ಮುಖ್ಯ ಅಂತಂದರೆ ಮಣ್ಣನ್ನು ಸಿದ್ಧತೆ ಮಾಡ್ಕೊಳ್ಳೋದು.
ಹಾಂ
ನಾನು ಒಂದು ಅಬ್ಸರ್ವ್ ಮಾಡಿದ್ದೇನಪ್ಪ ಅಂದರೆ ನಿಮಗೆ A, B, C plot ತೋರಿಸ್ತೇನೆ ನಿಮಗೆ.
ಹ್ಞೂ
ನಮ್ಮ ಎ ಪ್ಲಾಟ್ ಇದೆಯಲ್ಲ, ಆ ಮಣ್ಣನ್ನು ತುಂಬ ಚೆನ್ನಾಗಿ ಸಿದ್ಧತೆ ಮಾಡ್ಕೊಂಡಿದ್ದೀವಿ ನಾವು.
ಹಾಂ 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 ಹಾಂ
Result is very good. ಒಂದು ಮಣ್ಣನ್ನು ಕರೆಕ್ಟಾಗಿ ನೀವು ಹೇಳೋ ಪದ್ಧತಿಲಿ ಸಿದ್ಧತೆ ಮಾಡಿಬಿಟ್ರೆ ರಿಸಲ್ಟ್ ಬಗ್ಗೆ ಮಾತ್ರ ಯೋಚನೆ ಮಾಡೋಂಗಿಲ್ಲ.
ಹ್ಞೂ.
ಬಾಳೆ 12ರಿಂದ ಏಲಕ್ಕಿ ಬಾಳೆ 20 kgವರೆಗೂ ಬರ್ತದೆ. ನೇಂದ್ರ 15ರಿಂದ 20 kg ಮೇಲೆ ಬರ್ಬೋದು.
ಖಂಡಿತ. ಯಾಕಂದರೆ ನಾವೇನು ಅನ್ಕೊತೀರಿ, ಸಾವಯವ ಅಂದರೆ ಯಾವುದೋ ಒಂದು ಲಿಕ್ವಿಡ್ ಅಂಗಡಿಲಿ ಹೋಗಿ ತೊಗೊಂಬಂದ್ಬಿಡೋದು, ಹಾಕ್ಬಿಡೋದು, ಸರ್ ನಿಮ್ಮ ಸರಿ ಇಲ್ಲ ಅಂತೀರಿ. ಎಷ್ಟೋ ಜನ ರೈತರು ನಮ್ಮ ಭೂಮಿ ಸರಿ ಇಲ್ಲ ಅಂತ ಯಾರು ಹೇಳಿದ್ದಾರೆ? ಯಾರೂ ಹೇಳಲ್ಲ. ಏನು ಸರ್, ನಮ್ಮ ಭೂಮಿಲಿ ಏನು ಪ್ರಾಬ್ಲಮ್ ಇದೆ ಅಂತ ನಾವು ಅರ್ಥ ಮಾಡ್ಕೊಬೇಕು.
ಹೌದು ಹೌದು ಹೌದು,
ಭೂಮಿಲಿರೋ ಅಂಥ ಕರೆಕ್ಟು ಆರ್ಗ್ಯಾನಿಕ್ ಮ್ಯಾಟರ್ ತುಂಬ ಇಂಪಾರ್ಟೆಂಟು. ಸಾವಯವ ಇಂಗಾಲ ಅಂತೀರಿ ನಾವು, 5% ಇರಬೇಕು ಒಂದು ಬೆಳೆ ಕರೆಕ್ಟಾಗಿ ಆರ್ಗ್ಯಾನಿಕಲ್ಲಿ ನ್ಯಾಚುರಲ್ ಆಗಿ ಮಾಡಬೇಕು ಅಂದರೆ. ಇವತ್ತಿನ ದಿನ 0.5%ಅಲ್ಲಿದೆ.
ಬಂದಿದೆ.
5%ಅಲ್ಲಿ 0.5%ಅಲ್ಲಿ ನಾವು ಭೂಮಿ ತಾಯಿನ ಹಾಳು ಮಾಡ್ತಾಯಿದ್ದೀರಿ, ಕೊಲೆ ಮಾಡ್ತಾಯಿದ್ದೀರಿ ಭೂಮಿ ತಾಯಿನ.
ಹೌದು
ಕೊನೆಗೆ ಏನು ಹೇಳೋದು, ಸರ್ ನಮ್ಮದು ಕೆಂಪಣ್ಣು ಸರ್ ಚೆನ್ನಾಗಿದೆ ಅಂತಾರೆ.
ಹೌದು, ಅಲ್ಲ
ಕೆಂಪಣ್ಣು ಕಪ್ಪು ಮಣ್ಣು ಯಾವ ಮಣ್ಣೆಲ್ಲ ಇಂಪಾರ್ಟೆಂಟು, ಅದರಲ್ಲಿರೋ ಅಂಥ ಸಾವಯವ ಇಂಗಾಲ ಎಷ್ಟಿದೆ ಅನ್ನೋದು ಇಂಪಾರ್ಟೆಂಟು ವೀಕ್ಷಕರೇ. ಇದನ್ನು ನಾವು ಜಾಸ್ತಿ ಮಾಡ್ಕೊಳೋದು ಹೇಗೆ ಅಂದರೆ, 25 kg ಸೆಣಬು ಡಯಂಚ 1 ಎಕರೆಗೆ ಸ್ಟೆಪ್ ಬೈ ಸ್ಟೆಪ್ಪು ನಾವೆಲ್ಲ ಹೇಳ್ಕೊಡ್ತೀರಿ. ಆಮೇಲೆ ಇದು ನಮ್ಮ ದನದ ಗೊಬ್ಬರ 3 ಟ್ರ್ಯಾಕ್ಟರ್ ಲೋಡ್ನ ನಾವು ಕಾರ್ಬನ್ನಾಗಿ ಮಾಡ್ಕೊತೀರಿ.
ಮೂರು ಲೋಡು
ಇದೆಲ್ಲ ಸ್ಟೆಪ್ ಬೈ ಸ್ಟೆಪ್ಪು.
ಸ್ವಲ್ಪ ಬೇವಿನ ಹಿಂಡಿ ಹಾಕ್ಬೇಕು.
ಬೇವಿನ ಹಿಂಡಿನೂ ಹಾಕ್ಬೋದು. ಪ್ಲಸ್ ಇವಾಗ ಲಕ್ಷಾನುಗಟ್ಟಲೆ ಖರ್ಚು ಮಾಡಿದ್ರು ನಿಮ್ಮ ಕಡೆ ಎಸ್ಪೆಷಲಿ ನೇಂದ್ರ ಜಾಸ್ತಿ.
ಹೌದು ಹೌದು ಹೌದು.
ಕರೆಕ್ಟಾಗಿ 8 kg 10 kgನೇ ಬರ್ತಾಯಿಲ್ಲ. 10 kg ಬಂದರೆ ಸಾಕು, ಕೈ ಮುಗಿತಾರೆ.
ನಮಗೆ ಇಲ್ಲಿ ಕೇರಳ ಬಾರ್ಡ್ರ್ ಇರೋದ್ರಿಂದ, ಚಿಪ್ಸ್ಗೆ ಹೋಗೋದ್ರಿಂದ ಇದು ಕಂಪ್ಲೀಟ್ ನೇಂದ್ರ ಈ ಭಾಗದಲ್ಲಿ ಜಾಸ್ತಿ ಬೆಳೀತಾರೆ.
ಹಾಂ ಹೌದು. ಅಲ್ಲ, ಈ ಕಡೆ 10 kg ಬಂದರೆ ಕೈ ಮುಗಿತಾರೆ, ಯಾಕಂದರೆ ಅಂಥದ್ದು ಪರಿಸ್ಥಿತಿ ಬಂದಿದೆ.
10 kg ಬಂದರೆ ಕೈ ಮುಗಿತಾರೆ. ಹೌದು ಹೌದು
ಏಲಕ್ಕಿ ಅಂತೂ ಕಂಪ್ಲೀಟ್ ಸ್ಟಾಪೇ ಮಾಡಿಬಿಟ್ಟಿದ್ದಾರೆ. ಸಿಕ್ಕಾಪಟ್ಟೆ ರೋಗ, ಪನಾಮ ವಿಲ್ಟ್ ಎಲ್ಲ ಕಡೆ. ನಮ್ಮಲ್ಲಿ 6,000 ಗಿಡ ಹಾಕಿದ್ದಾರೆ, ಒಂದು ಗಿಡದಲ್ಲೂ ಪನಾಮ ಇಲ್ಲ.
ಹೌದು.
ಸಿಗಾಟೋಕ ಜನರಲಿ ಬಂದೇ ಬರುತ್ತೆ, ಸ್ಪ್ರೇ ಹೊಡೆದ್ರೆ ಕಂಟ್ರೋಲ್ ಆಗುತ್ತೆ. ಬೇರೆ ಇನ್ಯಾವ್ದಾದ್ರು ರೋಗ ಕಂಡು ಬಂದಿದೆಯಾ ಸರ್?
ಇನ್ನು ಯಾವುದು ರೋಗ ಕಂಡು ಬಂದಿಲ್ಲ.
ಹಾಂ
ಸಿಗಾಟೋಕ ಬಂದಾಗ್ಲೂ ನಾವು ಸ್ಪ್ರೇ ಮಾಡಿದಾಗ ಎಲ್ಲ ಅಷ್ಟಕ್ಕೆ ಆಫ್ ಆಗಿ ಕರೆಕ್ಟಾಗಿ ಕಂಟ್ರೋಲ್ ಆಗಿದೆ ಒಂದು ಸ್ಪ್ರೇಗೆ.
ಸರ್ ನಮಸ್ಕಾರ, ನಿಮ್ಮ ಒಂದು ಅನುಭವ ಹೇಳಿ.
ಸರ್ ನಮಸ್ಕಾರ ಸರ್.
ಹ್ಞೂ
ನಾನು ಚಿರ್ಕನಳ್ಳಿ, ತೆರಕಣಾಂಬಿ ಹೋಬಳಿ, ಗುಂಡ್ಲುಪೇಟೆ ತಾಲೂಕು, ಚಾಮರಾಜನಗರ ಜಿಲ್ಲೆ, ಚಿರ್ಕನಳ್ಳಿ ಅಂತ.
ಹ್ಞೂ ಹ್ಞೂ
ಚಿನ್ನಸ್ವಾಮಿ ಒಡ್ಡಿಗೆರೆ ಅವ್ರ ತೋಟದ ಪಕ್ಕದ ಮನೆ.
ಓಕೆ.
ಪಕ್ಕ ಕಾಲ್ನಡಿಗೆಲ್ಲಿ ಬರ್ತೀವಿ ಹೋಗ್ತೀವಿ.
ಹಾಂ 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 ಓಕೆ.
ನಾವು ಈ ಫಸ್ಟ್ ಅರ್ತ್ ಸ್ಟಾರ್ಟ್ ಮಾಡಿದ್ವಲ್ಲ, ಆಗ ಫಸ್ಟ್ ತಿಂಗಳಲ್ಲಿ ನಂಬಿಕೆ, ಒಂದು ಪಾಯಿಂಟ್ ನಂಬಿಕೆ ಇಲ್ಲ.
ನಂಬಿಕೆ ಇರಲಿಲ್ಲ. ಹಾಂ
ಇವಾಗ ನಂಬಿಕೆನ ನಾವು ಜಾಸ್ತಿ ಆಗ್ಬಿಟ್ಟೈತೆ ಅದಕ್ಕೆ.
ಹಾಂ
100ಕ್ಕಿಂತ 101, 110 ಆ ಥರ ಆಗೈತೆ.
ಹಾಂ
ತುಂಬ ಚೆನ್ನಾಗಿ ಬಂದೈತೆ. ಉದ್ದ ನೋಡಿ, ಸುಳಿ ನೋಡಿ, ಸುಳಿ.
ಹಾಂ ಸುಳಿ ನಂಬ್ತಾನೆ ಇಲ್ಲ ಅಂತೀರಾ ಅಕ್ಕಪಕ್ಕದವರು?
ಅಯ್ಯ, ಪಕ್ಕದವರೆಲ್ಲ ಇವಾಗ ನೀವೇನೋ ನೈಟ್ ಏನೋ ಬಿಟ್ಬಿಡ್ತೀರಾ, ನೈಟ್ ಏನೋ ಬಿಟ್ಬಿಡ್ತೀರಾ, ಕರೆಂಟ್ ಕೊಡೋದೇ ನೈಟ್ ಕೊಡಲ್ಲ ನಮಗೆ, ಬೆಳಗಿನ ಜಾವ ಕೊಡ್ತಾನೆ.
ಹಾಂ ಹಾಂ.
ನಾವು ಏನೂ ಬಿಟ್ಟಿಲ್ಲ.
ಅಲ್ಲ, ನಾವು ಬೇರೆಯವ್ರಿಗೋಸ್ಕರ ಬೆಳೀತಾ ಇಲ್ಲ.
ಫಸ್ಟ್ ನಮಗೋಸ್ಕರ ನಾವು.
ನಿಮ್ಮ ಉದ್ದೇಶ ಏನು ಅಂದರೆ 1 ಎಕರೆ ಬಾಳೆ ಬೆಳೆದ್ರೆ ಲಕ್ಷಾಂತರ ಜನ ಬಾಳೆ ತಿಂತಾರೆ.
ಹೌದು ಹೌದು.
ನಾವು ವಿಷ ಕೊಡ್ತಾ ಇದ್ದೀರಿ, ರೈತ ನಮ್ಮ ದೇಶದ ಬೆನ್ನ ಎಲುಬು ಅಂತಾರೆ.
ಇಷ್ಟಮ್ ನೋಡಿ ಇದು.
ಆ್ಯಕ್ಚುಲಿ ಆಗಿರೋದು ಉಲ್ಟಾ.
ಹ್ಞೂ
ನಾವು ವಿಷ ಹಾಕಿ ವಿಷ ಹಾಕಿ ಬೇರೆ ಇದಿಲ್ಲ, ಆಪ್ಷನ್ ಇಲ್ಲ ನಮ್ಮ ರೈತರಿಗೆ ಪಾಪ.
ಹೌದು.
ಯಾಕಂದರೆ ಬೇರೆ ಪದ್ಧತಿ ಗೊತ್ತಿಲ್ಲ.
ಆಮೇಲೆ Kiran Prakash ಒಂದೇನು ಗೊತ್ತಾ, ಇಲ್ಲಿ 5 ಎಕರೆ 3 ಎಕರೆ ಇರೋರು ಬೇಕಾದಷ್ಟು ಜನ ಸಿಟಿಗೆ ಹೋಗಿ ವಾಚ್ಮನ್ಗಳಾಗಿ ಎಲ್ಲೋ 10,000 ರೂಪಾಯಿ 20,000 ರೂಪಾಯಿ ಕೆಲಸ ಮಾಡಿ, ನಿಮ್ಮ ಪದ್ಧತಿಯಲ್ಲಿ ಕರೆಕ್ಟಾಗಿ ವ್ಯವಸಾಯ ಮಾಡಿದ್ರೆ 2 ಎಕರೆ ಜಮೀನಿರೋನು ವರ್ಷಕ್ಕೆ ಕನಿಷ್ಠ 10 ಲಕ್ಷ, ಗರಿಷ್ಠ 20 ಲಕ್ಷ ಸಂಪಾದನೆ ಮಾಡ್ಬೋದು.
ಹ್ಞೂ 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 ಹೌದು, ಖಂಡಿತ
ಅದು ಮಾಡಬೇಕು ರೈತರು, ಹಳ್ಳಿಗಳು ಉಳಿಬೇಕು ಅಂತಂದರೆ ನಿಮ್ಮ ಪದ್ಧತಿಲಿ ಮಾಡೋ.
ಹೌದು.
ಆಮೇಲೆ ನಿಮ್ಮಲ್ಲಿ ಫಾಸ್ಟ್ ರಿಸಲ್ಟ್ ಇದೆ. ನಾನು ಬೇರೆ ಅವ್ರನ್ನ ನೋಡಿದಾಗ ಆರ್ಗ್ಯಾನಿಕ್ ಯೂಸ್ ಮಾಡೋರನ್ನ ಮತ್ತು ನಿಮ್ಮ First Earth Foundation ಲಿಕ್ವಿಡ್ನ ನೋಡಿದಾಗ ಇದರಲ್ಲಿ ಕ್ವಿಕ್ ರಿಸಲ್ಟ್ ಇದೆ, ರೋಗ ಬೇಗ ಕಂಟ್ರೋಲ್ ಆಗುತ್ತೆ, ಸುಲಭ ಇದೆ.
ಹ್ಞೂ ಹ್ಞೂ
ನಾನು ಹೇಳಿದ್ನಲ್ಲ, ಎಲ್ಲೂ ಹೋಗಿ ವಾಚ್ಮನ್ ಕೆಲಸ ಮಾಡಬೇಕಾಗಿಲ್ಲ, ಎಲ್ಲೂ ಹೋಗಿ ಸಂಬಳಕ್ಕೆ ಕೆಲಸಕ್ಕೆ ಸೇರ್ಬೇಕಾಗಿಲ್ಲ. 10,000 20,000 ರೂಪಾಯಿಗೆ ಅವನೇ ಮಾಲೀಕ, ಅವನೇ ಆಳು, ಅವನೇ ಅರಸ ಜಮೀನಲ್ಲಿದ್ದರೆ.
ಖಂಡಿತ. ಇದು ಎಷ್ಟೋ ಕಾನ್ಫಿಡೆನ್ಸಲ್ಲಿ ಹೇಳ್ತೀರಾ ಸರ್ ವೀಕ್ಷಕರಿಗೆ?
ಇದು ನಾನು ಯಾಕೆ ಕಾನ್ಫಿಡೆನ್ಸಲ್ಲಿ ಹೇಳ್ತಾ ಇದ್ದೀನಿ ಅಂದರೆ, ಕಳೆದ 5 ತಿಂಗಳ ಬಾಳೆ ಬೆಳೆ ಎಕ್ಸ್ಪೀರಿಯನ್ಸಲ್ಲಿ ಹೇಳ್ತಾ ಇದ್ದೀನಿ ನಾನು.
ಹಾಂ ಹಾಂ ಹಾಂ
ನಾವು ಇನ್ನು ಈಗ ಅರ್ಧ ದೂರ ಕ್ರಮಿಸಿದ್ದೀವಿ, ಇನ್ನು 10 ತಿಂಗಳಿಗೆ ನಮ್ಮದು ಬಾಳೆ ಕಟಿಂಗ್ ಬಂದಾಗ ಇನ್ನೂ ನಾವು ಇಲ್ಲೇ ಮಾಡೋಣ, ಇನ್ನೊಂದು ಇಲ್ಲೇ ಮಾತಾಡೋಣ.
ಖಂಡಿತ.
ರೈತರು ಹಳ್ಳಿಗಳು ಉಳ್ಕೋಬೇಕು ಅಂತಂದರೆ ಈ ಪದ್ಧತಿನ ಫಾಲೋ ಮಾಡಿ ಫಸ್ಟ್ ಅರ್ತ್ ಲಿಕ್ವಿಡನ್ನು ಬಳಸಿದ್ರೆ ಖಂಡಿತ ಅವರು ಆರ್ಥಿಕವಾಗೂ ಸಬಲರಾಗ್ತಾರೆ, ಹಳ್ಳಿಗಳು ಉಳ್ಕೋತವೆ.
ಹ್ಞೂ ನಮ್ಮ ಫಸ್ಟ್ ಅರ್ತಿಂದ ನಾವು ಮೇಯ್ನ್ಲಿ ಕನ್ಸಲ್ಟಿಂಗ್ ಆಗಿ ನಾವು ಚಾರ್ಜ್ ಮಾಡ್ತಾ ಇರೋದು ಎಕರೆಗೆ ಬರೀ 2,000 ವೀಕ್ಷಕರೇ. ಪ್ರತಿಯೊಂದು ಸ್ಟೆಪ್ ಹೇಳ್ಕೊಡ್ತಾ ಇದ್ದೀರಿ, ಪ್ರತಿಯೊಂದು ಅಂದರೆ ಚಿಕ್ಕ ಮಕ್ಳಿಗೆ ಹೇಳ್ದಂಗೆ ಹೇಳ್ಕೊಡ್ತಾ ಇದ್ದೀರಿ. ನೀವು ಡೌನ್ಲೋಡ್ ಮಾಡೋದು ಆ್ಯಪ್ನ ಫಾಲೋ ಮಾಡೋದಷ್ಟೇ.
ಇವಾಗ ಉಪ್ಪಿಟ್ಟು ಹೆಂಗೆ ಮಾಡ್ತಾರೆ ಮನೇಲಿ ಅಂತ ನೋಡಿಕೊಂಡು ಇನ್ನು ಪಕ್ಕದಲ್ಲಿ ಇನ್ನೊಂದು ಒಲೆಯಲ್ಲಿ ಉಪ್ಪಿಟ್ಟು ಮಾಡೋದು ಅಷ್ಟು ಸುಲಭವಾಗಿ ಬಾಳೆ ಹೆಂಗೆ ನಾಟಿ ಮಾಡೋದು ಅಂತ ನಾವು ಮಾಡೋದನ್ನ ನೋಡಿಕೊಂಡು ನೀವು ಮಾಡೋದು ಅಷ್ಟೇ ವೀಕ್ಷಕರೇ.
ಹೌದು ಹೌದು.
ಪ್ರತಿಯೊಂದು ಸ್ಟೆಪ್ಪು ಸರ್ರು ತುಂಬ ತುಂಬ ಸ್ಟ್ರಗಲ್ ಮಾಡಿ ಹಿಂದಿಂದು ಹಿಸ್ಟ್ರೀಲಿ ನೀವು ಎಷ್ಟು ಲಕ್ಷ ದುಡ್ದಿದ್ರಿ, ಎಷ್ಟು ಕೋಟಿ ಖರ್ಚು ಮಾಡಿದ್ರಿ ಹೇಳಿ ಅದ್ರ ಬಗ್ಗೆ ಒಂದು ಸ್ವಲ್ಪ.
ಅಲ್ಲ, ನಾನು ನನ್ನ ಇಡೀ ಜಮೀನಿಗೆ 20 ಎಕರೆ ಜಮೀನಿಗೆ ವರ್ಷಕ್ಕೆ ಕನಿಷ್ಠ ಒಂದು 10ರಿಂದ 15 ಲಕ್ಷ ರೂಪಾಯಿ ಇನ್ವೆಸ್ಟ್ ಮಾಡ್ತಾಯಿದ್ದೆ.
ಹ್ಞೂ ಹ್ಞೂ
ನನಗೆ ಆದಾಯನೇ ಬರ್ತಿರಲಿಲ್ಲ ಇಲ್ಲಿ. ಕೊನೆಗೆ ಇಲ್ಲಿ ಕೇಳಿದ್ರೆ ಕುಯ್ಲಿ ಮಾಡೋ ಆಳುಗಳಿಗಾಗೋಯ್ತು, ರೇಟ್ ಬಿದ್ದೋಯ್ತು, ಹಿಂಗೆಲ್ಲ ಹೇಳೋರು.
ಹ್ಞೂ
ಇವತ್ತು ಮೊನ್ನೆ ನಮ್ಮ ರವಿಗೂ ಹೇಳ್ತಿದ್ದೆ, ನೋಡಪ್ಪ ನಾವೀಗ ಫಸ್ಟ್ ಪ್ರಾಜೆಕ್ಟ್ ನಂಬರ್ ಫಸ್ಟಲ್ಲಿ ಎಷ್ಟು ಬಾಳೆ ಖರ್ಚು ಮಾಡಿದ್ದೀವಿ, ಅದಕ್ಕಿಂತ ಹೆಚ್ಚು ಉಳಿದ ಭೂಮಿ ಸಿದ್ಧತೆ ಮಾಡ್ಕೊಂಡ್ಬಿಟ್ಟಿದ್ದೀವಿ. ಬಟ್ ನಮ್ಗೆ ಆದಾಯ ಬರೋದು ಇಲ್ಲಿ ಎಲ್ಲಿ ಕಡಿಮೆ ಖರ್ಚು ಮಾಡಿದ್ದೀವಿ ಬಾಳೆ ಇಲ್ಲ.
ಹಾಂ ಹಾಂ ಹಾಂ.
5 ಎಕರೆಗೆ ತುಂಬ ದುಡ್ಡು ಖರ್ಚು ಮಾಡಿಲ್ಲ ನಾವು,
ಸೊ 10 ವರ್ಷದಲ್ಲಿ ನೀವು ಏನೇ ಮಾಡಿದ್ರು ಪ್ರಾಫಿಟ್ ನೋಡಿರಲಿಲ್ಲ.
ಪ್ರಾಫಿಟ್ ನೋಡಿಲ್ಲ. ಅದಕ್ಕೆ ನಮಗೆ ಈಗ ಅಲ್ಲ ಗ್ಯಾರಂಟಿ ಅಂತಂದರೆ ಅದಕ್ಕೆ ನಿಮ್ಗೆ ಹೇಳೋದು, ಈಗ 5 ತಿಂಗಳಾಗಿದೆ.
ಈ ಸತಿ ಗ್ಯಾರಂಟಿನಾ?
ಇನ್ನು 5 ತಿಂಗಳು ಕಟಿಂಗ್ ಟೈಮಿಗೆ ನೀವು ಬಂದಾಗ ರೇಟ್ ಎಷ್ಟಿರ್ತದೆ, ಆದಾಯ ಎಷ್ಟು ಬರ್ತದೆ, ಅದನ್ನು ಅದೇ ಗ್ಯಾರಂಟಿ ನಮಗೆ ಅದನ್ನ ಕರೆಕ್ಟಾಗಿ ಹೇಳ್ಬೇಕು ಅಂತ.
ಹಾಂ, ಹೌದು,
ಪ್ರತಿ ತಿಂಗಳ
ಪ್ರತಿಯೊಂದು ತೋರ್ಸೋಣ.
ಹಾಂ,
ಅಪ್ಡೇಟು, ಪ್ರತಿ ತಿಂಗಳ ಅಪ್ಡೇಟ್ನ ಎಲ್ಲ ಚಾಟ್ ಮಾಡ್ತಾಯಿದ್ವಿ.
ಓಕೆ.
ಫೋಟೋ ಮಾಡಿ ರೆಕಾರ್ಡ್ ಆಗಿದೆ
10 ತಿಂಗಳ 11ನೇ ತಿಂಗಳಿಗೆ ಸ್ಟೇಜಲ್ಲಿ ಅದನ್ನ ಎಲ್ಲವನ್ನೂ ಅನೌನ್ಸ್ ಮಾಡ್ತೀವಿ.
ಹ್ಞೂ,
ಇದು ಕಾನ್ಫಿಡೆಂಟ್ ಆಗಿ ಮಾಡಲೇಬೇಕು ಅಂತ, ರೈತರಿಗೆ ಉಪಕಾರ ಆಗಲಿ ಅಂತ ಮಾಡ್ತಾ ಇರೋ ಅಂಥದ್ದು ಇದು.
ಖಂಡಿತ ಖಂಡಿತ. ಹಾಂ, ಓಕೆ ಓಕೆ.
ಪ್ರಾಜೆಕ್ಟ್.
ಚಾಲೆಂಜಾಗಿ ತಗೊಂತಿದ್ವಿ.
ಸೊ ಬುಡ ನೋಡೋಣ, ಬುಡ ಎಷ್ಟು ಚೆನ್ನಾಗಿದೆ.
ಹಾಂ ನೋಡಿ,
ಸುಳ್ಳಿ ನೋಡಿದ್ರಿ ನೋಡಿ, ಬುಡ ಎಷ್ಟು ಚೆನ್ನಾಗಿದೆ.
ಎಲೆಗಳು ನೋಡಿ ನೋಡಿ.
ಇನ್ನೂ ಜೋರಾಗಿ ಬಂದಿರೋ ಗಿಡಗಳೆಲ್ಲ ಇದಾವೆ ಆ ಕಡೆ.
ಹೌದು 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 ಹೌದು.
1.5 ಅಡಿ ಬುಡ ಬಂದಿದೆ. ಎಷ್ಟು ಹೆಲ್ದಿ ಆಗಿದೆ, ಹಸಿರಾಗಿದೆ, ರೋಗ ಇಲ್ಲ. ಸಿಗಟೋಕ ಮಾಮೂಲಿ ಬಂದೇ ಬರುತ್ತೆ, ಸ್ಪ್ರೇ ಹೊಡೆದು ಕಂಟ್ರೋಲ್ ಆಗಿದೆ ಅಂತ ಅವರೇ ಹೇಳಿದ್ರು. ಪ್ರತಿಯೊಂದು ಚಾಲೆಂಜ್ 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 ಅಂತ ನಾನು ಹೇಳೋದು ಅದಕ್ಕೆ ವೀಕ್ಷಕರೇ, ನಮ್ಮ ಪದ್ಧತಿ ಫಾಲೋ ಮಾಡಿ, ನಿಮಗೆ ಸಾಲ ಆಗಲ್ಲ. ಯಾವ ರೈತರನೂ ನಾವು ಮೋಸ ಹೋಗದೆ ಸಾಲಗಾರರಾಗದೆ ಖುಷಿಯಿಂದ ಜೀವನ ಬದುಕ್ಬೋದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು. ನಮಸ್ಕಾರ ಸರ್.
ನಮಸ್ತೆ.
ಪ್ರತಿಯೊಬ್ಬರು ರೈತರು ಸಕ್ಸಸ್ಫುಲ್ ಫಾರ್ಮರ್ ಆಗಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡಿ ಯೂಟ್ಯೂಬಲ್ಲಿ ಮತ್ತು ಇನ್ಸ್ಟಾಗ್ರಾಮಲ್ಲಿ, ಆಮೇಲೆ ಪ್ಲೇಸ್ಟೋರಲ್ಲಿ ನಮ್ಮ ಆ್ಯಪ್ ಫಸ್ಟ್ ಅರ್ತ್ ಫಾರ್ಮರ್ಸ್ನ ಡೌನ್ಲೋಡ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
First Earth.